ಮಕ್ಕಳೇ, ಭಾಷಾಭ್ಯಾಸದ ತರಗತಿಯಲ್ಲಿ ಮೊಟ್ಟ ಮೊದಲನೇದಾಗಿ ನಮ್ಮ ಭಾಷೆ ಪಾಠದ ಭಾಷಾಭ್ಯಾಸ. ಅದರಲ್ಲಿ ಮೊದಲನೇದಾಗಿ ಬಿಟ್ಟ ಸ್ಥಳ ತುಂಬ್ರಿ ಅಂತ. ಒಂದನೇದ್ದು, ಭಾಷೆ ಇದ್ದು ಅದರ ಡ್ಯಾಶ್ ಡ್ಯಾಶ್ ಕುಡಿದು ಅರಗಿಸಿಕೊಳ್ಳದ ವ್ಯಕ್ತಿ ಜಂತುವೇ ಸರಿ. ಇಲ್ಲಿ ಸರಿಯಾದ ಉತ್ತರ ಏನು ತಮಗೆ ಕಾಣಿಸ್ತಾ ಇರುವಂಥದ್ದು ಪೀಯೂಷವನ್ನು ಅಂತ. ಅದೇ ರೀತಿ ಎರಡನೇದಾಗಿ, ಕನ್ನಡಕ್ಕೆ ಬಹಳ ಪ್ರಾಚೀನ ಕಾಲದಿಂದಲೂ ಡ್ಯಾಶ್ ಡ್ಯಾಶ್ ಪೋಷಣೆ ದೊರೆಯುತ್ತಾ ಬಂದಿದೆ. ಇಲ್ಲಿ ಸರಿಯಾದ ಉತ್ತರ ಏನದ? ಸಂಸ್ಕೃತದ ಅಂತ. ಅದೇ ರೀತಿ ಮೂರನೇದಾಗಿ, ಕನ್ನಡ ಡ್ಯಾಶ್ ಡ್ಯಾಶ್ ಭಾಷಾ ವರ್ಗಕ್ಕೆ ಸೇರಿದೆ. ಉತ್ತರ ದ್ರಾವಿಡ. ಇನ್ನು ನಾಲ್ಕನೇದಾಗಿ, ಇಂಗ್ಲಿಷ್ ಶಬ್ದಗಳು ಡ್ಯಾಶ್ ಡ್ಯಾಶ್ ಉಡುಪನ್ನು ಧರಿಸಿ ಒಳಗೆ ಬಂದು ಬಿಟ್ಟಿವೆ. ಅಂದರೆ ಇಲ್ಲಿ ಕನ್ನಡದ ಉಡುಪನ್ನು ಅಂತ. ಇನ್ನು ಐದನೇದಾಗಿ, ನಮ್ಮ ಭಾಷೆ ಗದ್ಯ ಭಾಗದ ಆಕಾರ ಗ್ರಂಥ ಡ್ಯಾಶ್ ಡ್ಯಾಶ್. ಅಂದರೆ ಇಲ್ಲಿ ಸರಿಯಾದ ಉತ್ತರ ಕನ್ನಡ ಸಂಸ್ಕೃತಿ ಅಂತ. ಇನ್ನು ಇಲ್ಲಿ ಹೊಂದಿಸಿ ಬರೆಯಿರಿ ಅಂತ ನೀವು ಎಡಭಾಗದಲ್ಲಿ ನೋಡ್ತಾ ಇದ್ದೀರಿ. ಈಗ ಆಲ್ರೆಡಿ ಅದನ್ನು ಹೊಂದಿಸಿದ್ದೆ. ವ್ಯಾವಹಾರಿಕ ಅಂದರೆ ಶ್ರವಣ, ದಾಸರು ಅಂದರೆ ಕೀರ್ತನೆಗಳು, ದಿವಾನ ಅಂದರೆ ಅನ್ಯ ದೇಶ, ಗ್ರಾಂಥಿಕ ಅಂದರೆ ಚಾಕ್ಷುಷ, ಶಿವಶರಣರು ಅಂದರೆ ವಚನಗಳು. ಇನ್ನು ರೂಪ್ ವಿಭಾಗವನ್ನು ನೋಡಿದ್ರೆ ಕೊಟ್ಟಿರುವ ಕನ್ನಡ ರೂಪಗಳ ಮೂಲ ರೂಪ ಬರೆಯಿರಿ ಅಂತ ಇದೆ. ಇಲ್ಲಿ ಹೋಟ್ಲು ಅಂದರೆ ಹೋಟೆಲ್, ಸ್ಕೂಲ್ ಅಂದರೆ ಸ್ಕೂಲ್, ಆಫೀಸು ಅಂದರೆ ಆಫೀಸ್, ಲೈಟು ಅಂದರೆ ಲೈಟ್, ಹಾಸ್ಪಿಟಲ್ ಅಂದರೆ ಹಾಸ್ಪಿಟಲ್ ಅಂತ. ಈಗ ಪ್ರಾಯೋಗಿಕ ಭಾಷಾಭ್ಯಾಸವನ್ನು ಗಮನಿಸಿದ್ದೆ ಆದರೆ ಪ್ರಧಾನ ಅಂದರೆ ನೀಡುವುದು. ಅದೇ ಸ್ವಲ್ಪ ಮಹಾಪ್ರಾಣ ಹೊಂದಿರುವಂತಹ ಪ್ರಧಾನವನ್ನು ಅಂದರೆ ಅದರ ಅರ್ಥ ಮುಖ್ಯ ಅಥವಾ ಸಹಾಯ ಅಂತ. ಇನ್ನು ಮದ್ಯ ಅಂತ ಅದಕ್ಕೆ ಏನಂತಾರೆ? ಹೆಂಡ, ಸರಾಯಿ ಅಂತ ಕರಿತೀವಿ. ಅದೇ ಮಹಾಪ್ರಾಣ ಹೊಂದಿರುವಂತಹ ಮಧ್ಯ ಅಂದ್ರೆ ನಡುವೆ. ಇನ್ನು ಹುಣ್ಣು ಅಂದ್ರೆ ಗಾಯ, ಉಣ್ಣು ಅಂದ್ರೆ ಊಟ ಮಾಡು. ಇಲ್ಲಿ ಸುಳಿ ಅಂದ್ರೆ ಸುತ್ತು, ತಿರುಗು ಅಂತ. ಇನ್ನು ಸುಲಿ ಅಂದ್ರೆ ಸಿಪ್ಪೆ ತೆಗೆ ಅಂತ. ಹೀಗೆ ನಾನಾ ಅರ್ಥ ಹೊಂದಿರುವಂಥ ಪ್ರಾಯೋಗಿಕ ಭಾಷೆ ಅಭ್ಯಾಸ ನೋಡ್ತಾ ಇದ್ವಿ. ಅಂದ್ರೆ ಒಟ್ಟಾರೆಯಾಗಿ ನಮ್ಮ ಭಾಷೆಯ ಈ ಭಾಷಾಭ್ಯಾಸವನ್ನ ನೀವು ಮೇಲಿಂದ ಮೇಲೆ ನೋಡೋ ಮೂಲಕ ಓದಿದ್ದೇ ಆದ್ರೆ ಅಂಕಗಳನ್ನು ಗಳಿಸ್ಬೋದು. ಮಕ್ಕಳೇ, ತಮ್ಮ ಹತ್ತನೇ ತರಗತಿಯ ಮೊದಲನೇ ಪದ್ಯ ಸಂಕಲ್ಪ ಗೀತೆ ಅಂತ, ಅದರ ಭಾಷಾ ಚಟುವಟಿಕೆಗಳನ್ನು ಗಮನಿಸಿದ್ದೆ ಆದರೆ ಮೊಟ್ಟ ಮೊದಲನೇದಾಗಿ ಕೊಟ್ಟಿರುವ ಪದಗಳ ಧಾತುಗಳನ್ನು ಗುರುತಿಸಿ ಬರೆಯಿರಿ ಅಂತ. ತಮಗೆಲ್ರಿಗೂ ಗೊತ್ತಿರುವ ಹಾಗೆ ಕ್ರಿಯಾಪದದ ಮೂಲ ರೂಪವೇ ಧಾತು ಅಂತ. ಇಲ್ಲಿ ನಿಲ್ಲಿಸು ಅನ್ನುವಂಥ ಕ್ರಿಯಾಪದವನ್ನ ನಿಲ್ಲು ಅನ್ನೋದನ್ನ ಧಾತುಗಳಲ್ಲಿ ನಾವು ಗಮನಿಸ್ತಾ ಇದ್ದೀವಿ. ನಡೆಸು ಅಂದ್ರೆ ನಡೆ, ಹಚ್ಚುವುದು ಅಂದ್ರೆ ಹಚ್ಚು, ಮುಟ್ಟೋಣ ಅಂದ್ರೆ ಮುಟ್ಟು, ಕಟ್ಟುವುದು ಅಂದ್ರೆ ಕಟ್ಟು, ಆಗೋಣ ಅಂದ್ರೆ ಆಗು. ಹೀಗೆ ನಾವು ಆ ಕ್ರಿಯಾಪದದಲ್ಲಿರುವಂಥ ಧಾತುಗಳನ್ನ ಬೇರ್ಪಡಿಸಿ ಹೇಳ್ತಾ ಇದ್ದೀವಿ. ಇನ್ನು ಎರಡನೇದಾಗಿ ಕೊಟ್ಟಿರುವ ಪದಗಳಿರುವ ವಿಭಕ್ತಿ ಪ್ರತ್ಯಯಗಳನ್ನ ಪ್ರತ್ಯಕ್ಷಿ ಬರೆಯಿರಿ ಅಂತ. ತಾವು ಓದಿದ್ರಿ ವಿಭಕ್ತಿ ಪ್ರತ್ಯಯಗಳನ್ನ. ಇಲ್ಲಿ ನೋಡಿ, ಪ್ರೀತಿಯ ಅನ್ನುವಂಥ ಏದಲ್ಲಿರುವಂಥ ಅ ಅನ್ನುವಂಥ ಷಷ್ಠಿ ವಿಭಕ್ತಿ ಪ್ರತ್ಯಯ ಇದೆ. ಅದಕ್ಕೆ ಇನ್ನೊಂದು ನೋಡಿದ್ರೆ ಜಲಕ್ಕೆ ಅನ್ನೋದಕ್ಕೆ ಕೆ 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 ಅನ್ನೋದೇ ಚತುರ್ಥಿ ವಿಭಕ್ತಿ ಪ್ರತ್ಯಯ. ಇನ್ನು ಭರವಸೆಗಳ ಅ ಇದೆ, ಮತ್ತೆ ಷಷ್ಠಿ ವಿಭಕ್ತಿ ಪ್ರತ್ಯಯವನ್ನು ನೋಡ್ತಾ ಇದ್ದೀವಿ. ಇನ್ನು ಇತ್ತ ಕಡೆ ನೋಡಿ, ಬಿರುಗಾಳಿಗೆ ಗೆ ಇದೆ, ಚತುರ್ಥಿ ವಿಭಕ್ತಿ ಪ್ರತ್ಯಯ. ಇಲ್ಲಿ ಬಿದ್ದುದನ್ನು ಇದರಲ್ಲಿ ಅನ್ನು ಅನ್ನ ಸೇರ್ಕೊಂಡಿದೆ, ದ್ವಿತೀಯ ವಿಭಕ್ತಿ ಪ್ರತ್ಯಯವನ್ನು ನೋಡ್ತಾ ಇದ್ದೀವಿ. ಈಗ ನೀವು ನೀವು ವಿಭಕ್ತಿ ಪ್ರತ್ಯಯಗಳನ್ನ ಕಂಠಪಾಠ ಮಾಡಿದ್ರೆ ಅನ್ಕೋತೀನಿ. ಅದೇ ರೀತಿಯಾಗಿ ಇನ್ನು ಮೂರನೇದಾಗಿ ಕೊಟ್ಟಿರುವ ಪದಗಳಲ್ಲಿರುವ ವಿಭಕ್ತಿಯನ್ನ ಹೆಸರಿಸಿ ಅಂತ ಹೇಳಿದೆ. ಇಲ್ಲಿ ಸಂಶಯದೊಳ್ ಅಂದ್ರೆ ಇಲ್ಲಿ ಒಳ್ಳು ಅನ್ನೋದು ಬಂದಿರೋ ಸಪ್ತಮಿ ವಿಭಕ್ತಿ ಪ್ರತ್ಯಯ. ಹಾಗೇನೆ ಜಲದಿಂ, ಇಲ್ಲಿ ಹಳೆಗನ್ನಡ ವಿಭಕ್ತಿ ಪ್ರತ್ಯಯವನ್ನು ನೋಡದೆ ಆದ್ರೆ ತೃತೀಯ ವಿಭಕ್ತಿ ಪ್ರತ್ಯಯ. ಅದೇ ರೀತಿಯಾಗಿ ಮರದ ತಣಿಂ, ಇಲ್ಲಿ ಪಂಚಮಿ ವಿಭಕ್ತಿ ಪ್ರತ್ಯಯವನ್ನು ನೋಡ್ತೀವಿ. ಈ ರಾಯಂಗೆ, ಇಲ್ಲಿ ಗೆ ಅನ್ನುವಂಥದ್ದು ಚತುರ್ಥಿ ವಿಭಕ್ತಿ ಪ್ರತ್ಯಯವನ್ನು ಗಮನಿಸ್ತಾ ಇದ್ದೀವಿ. ಹಾಗೇನೆ ನಾಲ್ಕನೇದಾಗಿ ನೋಡಿದಾದ್ರೆ ಕೊಟ್ಟಿರುವ ಧಾತುಗಳಿಗೆ ವಿದ್ಯಾರ್ಥಕ, ನಿಷೇಧಾರ್ಥಕ ಮತ್ತು ಸಂಭವನಾರ್ಥಕ ರೂಪಗಳನ್ನು ಬರೀರಿ ಅಂತ ಹೇಳಿದ್ದಾರೆ. ಇಲ್ಲಿ ಹಾಡು, ನೋಡು, ಕಟ್ಟು, ಕೇಳು, ಓಡು, ಓದು, ಬರೆ ಅಂತ ಇಲ್ಲಿ ನಾಲ್ಕು ರೀತಿಯ ಭಾಗಗಳನ್ನು ನಾವು ನೋಡ್ತಾ ಇದ್ದೀವಿ. ಕ್ರಿಯಾ ಕ್ರಿಯಾರ್ಥಕ, ವಿದ್ಯಾರ್ಥಕ, ನಿಷೇಧಾರ್ಥಕ, ಸಂಭವನಾರ್ಥಕ. ಈಗ ನಿಮ್ಗೆ ಕೊಟ್ಟಿರುವಂಥದ್ದು ಕ್ರಿಯಾರ್ಥಕ, ಹಾಡು, ನೋಡು, ಕಟ್ಟು, ಕೇಳು, ಓಡು, ಓದು, ಬರೆ ಅಂತ. ಈ ಆ ಪದಗಳ ಕ್ರಿಯಾರ್ಥಕ ಪದಗಳ ವಿದ್ಯಾರ್ಥಕ ರೂಪ ನೋಡಿದ್ರೆ ಹಾಡು ಅನ್ನೋದು ಹಾಡಲಿ ಆಗ್ತದೆ, ನೋಡು ಅನ್ನೋದು ನೋಡಲಿ ಆಗ್ತದೆ, ಕಟ್ಟು ಅನ್ನೋದು ಕಟ್ಟಲಿ ಆಗ್ತದೆ, ಕೇಳು ಅಂದ್ರೆ ಕೇಳೋಣ ಆಗ್ತದೆ, ಓಡು ಅಂದ್ರೆ ಓಡೋಣ ಆಗ್ತದೆ, ಓದು ಓದೋಣ, ಬರೆ ಬರೆಯಲಿ. ಇವೆಲ್ಲವೂ ಆ ಧನಾತ್ಮಕ ಚಿಂತನೆಯನ್ನು ಒಳಗೊಂಡಂತ ವಿದ್ಯಾರ್ಥಿಕ ರೂಪಗಳನ್ನು ನಾವು ಗಮನಿಸಬಹುದು. ಇನ್ನು ನಿಷೇಧಾರ್ಥಕವಾಗಿ ನೋಡಿದ್ರೆ ಹಾಡು ಅನ್ನೋದನ್ನು ಹಾಡನು ನಿಷೇಧಾರ್ಥಕ, ನೋಡು ಅನ್ನೋದು ನೋಡಳು ಇದು ನಿಷೇಧಾರ್ಥಕ, ಕಟ್ಟು ಅನ್ನೋದು ಕಟ್ಟರು. ಮುಂದುವರೆದು ನೋಡಿದ್ರೆ ಕೇಳು ಅನ್ನೋದು ನಿಷೇಧಾರ್ಥಕ ರೂಪ ಕೇಳದು. ಅದೇ ರೀತಿಯಾಗಿ ಓಡು ಅನ್ನುವಂಥ ನಿಷೇಧಾರ್ಥಕ ರೂಪ ಓಡನು, ಓದು ಅನ್ನುವಂಥ ನಿಷೇಧಾರ್ಥಕ ರೂಪ ಓಡಳು. ಅದೇ ರೀತಿಯಾಗಿ ಬರೆ ಅನ್ನುವಂಥ ನಿಷೇಧಾರ್ಥಕ ರೂಪ ಬರೆಯನು. ಇನ್ನು ಈ ಪದಗಳಿಗೆ ಕ್ರಿಯಾರ್ಥಕ ಪದಗಳಿಗೆ ಸಂಭವನಾರ್ಥಕ ಪದಗಳನ್ನು ನೋಡಿದೆ ಆದ್ರೆ ಈಗ ನೋಡಿ, ಹಾಡು ಅನ್ನುವಂಥ ಸಂಭವನಾರ್ಥಕ ಪದ ಹಾಡಿಯಾನು, ನೋಡು ಅನ್ನುವಂಥ ಸಂಭವನಾರ್ಥಕ ಪದ ನೋಡಿಯಾಳು, ಕಟ್ಟು ಅನ್ನುವಂಥ ಸಂಭವನಾರ್ಥಕ ಪದ ಕಟ್ಟಿಯಾರು. ಅದೇ ರೀತಿ ಕೇಳು ಅನ್ನುವಂಥ ಸಂಭವನಾರ್ಥಕ ಪದ ಕೇಳಿತು, ಓಡು ಅನ್ನುವಂಥ ಸಂಭವನಾರ್ಥಕ ಪದ ಓಡಿಯಾನು.
ಓದು ಅನ್ನುವಂಥ ಸಮಾನಾರ್ಥಕ ಪದ ಓದಿಯಾಳು, ಬರೆ ಅನ್ನುವಂಥ ಸಮಾನಾರ್ಥಕ ಪದ ಬರೆದಾನು. ಹೀಗೆ ನಾನಾ ರೀತಿಯ ಅರ್ಥಗಳನ್ನು ನಾವು ನೋಡ್ತಾ ಇದ್ದೀವಿ ಮಕ್ಕಳೇ. ಇದನ್ನ ಪರಿಪೂರ್ಣವಾಗಿ ತಾವು ಇಲ್ಲಿಂದ ಮೇಲೆ ಪ್ರಾಕ್ಟೀಸ್ ಮಾಡಿದ್ದೆ ಆದರೆ ಖಂಡಿತವಾಗಿಯೂ ತಾವು ಪರೀಕ್ಷೆಯಲ್ಲಿ ಉತ್ತಮ ಅಂಕವನ್ನು ಪಡಿತೀರಿ.